Hello ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನಗಳಾಗಿತ್ತು. ಸೊ ಈ ವ್ಲಾಗ್ ಪೂರ್ತಿ ಬಂದು ಶ್ರಾವಣ ಶನಿವಾರದ ದಿನ ನಾವು ಎಲ್ಲೆಲ್ಲಿ ಟೆಂಪಲ್ ವಿಸಿಟ್ ಮಾಡಿದ್ದೀವಿ ಅಂತ ಆಗಿರುತ್ತೆ. ನಾನು, ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ ಮತ್ತು ನನ್ನ ಮಗಳು, ನನ್ನ ಹಸ್ಬೆಂಡ್ ಮಾತ್ರ ಬರೋದಕ್ಕಾಗಲಿಲ್ಲ. ಸೊ ಎಲ್ಲರೂ ಸೇರಿಕೊಂಡು ಇವತ್ತು ಶ್ರಾವಣ ಶನಿವಾರ ಆಗಿತ್ತು, ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ಮಧ್ಯ ಆನ್ the ವೇನೇ ನೆಲಮಂಗ್ಲದಲ್ಲಿ ಪೂಜೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ತೊಗೊಳಕ್ಕೆ ಅಂತ ಹೋಗ್ತಾಯಿದ್ವಿ. ನನ್ನ ಮಗಳಂತೂ ನನ್ನ ಹತ್ರ ಬರೋದೇ ಬಿಟ್ಬಿಟ್ಟಿದ್ಲು. ನಮ್ಮ ಅಜ್ಜಿ ನಮ್ಮ ಅಜ್ಜಿ ಅಂದ್ಕೊಂಡು ಅಜ್ಜಿ ಹತ್ರನೇ ಇದ್ಲು ಪೂರಾ ದಿನ. ಇನ್ನು ಹಸಿವಾದಾಗ ನಿದ್ದೆ ಬಂದಾಗ ಮಾತ್ರ ಅಮ್ಮ ಬೇಕು ಅಂತ ಬರೋಳು. ಇಲ್ಲಿ ಬಾಳೆಹಣ್ಣು ತೊಗೊಳಕ್ಕೆ ಅಂತ ಹೋಗಿದ್ವಿ. ಶ್ರಾವಣ ಶನಿವಾರ ಆಗಲಿ ಶುಕ್ರವಾರ ಆಗಲಿ ಹಣ್ಣುಗಳಾಗಲಿ ಹೂಗಳಾಗಲಿ ತುಂಬಾ ತುಂಬ ಕಾಸ್ಟ್ಲಿ ಇತ್ತು. ಬಾಳೆಹಣ್ಣಂತೂ ಒಂದು ಚೂರು ಚೆನ್ನಾಗಿರಲಿಲ್ಲ. ಮತ್ತು ಇಲ್ಲಿ ಸ್ವಲ್ಪ ಪರವಾಗಿರಲಿಲ್ಲ ಅಂತ ಇಲ್ಲೇ ತೊಗೊಂಡ್ವಿ. ಇದೇ ಅಂಗಡೀಲಿ ಬಾಳೆಹಣ್ಣು, ಕರ್ಪೂರ, ಅರಿಶಿನ ಕುಂಕುಮ, ಎಲೆ ಅಡಿಕೆ, ಗಂಧದ ಕಡ್ಡಿ ಇದೇನೇನು ಬೇಕು ಎಲ್ಲನೂ ಇದೇ ಅಂಗಡಿಯಲ್ಲೇ ತೊಗೊಂಡ್ವಿ. ಇನ್ನು ಬಾಳೆಹಣ್ಣಿನ ರೇಟ್ ಬಂದು ಎರಡು ಕೆ ಜಿ ನೂರು ಗ್ರಾಮಿಗೆ ಮುನ್ನೂರು ರೂಪಾಯಿ ಆಯಿತು. ಇಲ್ಲಿ ಅದೇ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಮಂಡಿಲೇ ಒಂದು ಸಣ್ಣ ಬೆಕ್ಕು ಓಡಾಡ್ತಾ ಇತ್ತು. ನನ್ನ ಮಗಳು ಅದನ್ನು ನೋಡಿ ಎಷ್ಟು ಖುಷಿಯಾಗಿ ಹೋಗ್ತಾಯಿದ್ಲು ಅಂದರೆ ಅದನ್ನು ಹಿಡ್ಕೊಳಕ್ಕೆ ಅಂತಲೇ ಹೋಗ್ತಾಯಿದ್ಲು. ನೋಡಿ ಹೇಗೆ ಹೋಗ್ತಾ ಇದ್ದಾಳೆ. ಇನ್ನು ನೆಲಮಂಗ್ಲದಲ್ಲಿ ಇಂಥದ್ದೊಂದು ಸಿಗೋದಿಲ್ಲ ಅಂತ ಏನು ಕೂಡ ಹೇಳೋಕ್ಕಾಗಲ್ಲ. ಎ ಟು ಝೆಡ್ ಎಲ್ಲನೂ ಸಿಗುತ್ತೆ. ಹಣ್ಣಾಗಲಿ, ಹೂವಾಗಲಿ, ತರಕಾರಿಗಳಾಗಲಿ, ಸೊಪ್ಪುಗಳಾಗಲಿ, ಇಲ್ಲ ಗ್ರಂಥಿಗೆ ಐಟಮ್ಸ್ ಆಗಲಿ, ಬಟ್ಟೆ ಈ ಎಲ್ಲ ಕೂಡ ಸಿಗುತ್ತೆ. ಬಟ್ ಒಂದೊಂದು ಅಂಗಡೀಲಿ ಒಂದೊಂದು ರೇಟ್ ಇರುತ್ತೆ. ಕೆಲವೊಂದು ಅಂಗಡಿಯಲ್ಲಂತೂ ತ್ರೀ ಟೈಮ್ಸ್ ರೇಟ್ ಅಂತಲೇ ಹೇಳ್ಬೋದು. ಇನ್ನು ಅದೆಲ್ಲ ತೊಗೊಂಡು ಮುಂದೆ ಹೋಗ್ತಾ ಇದ್ದೀವಿ. ಈ ಜಂಕ್ಷನ್ ಇದೆಯಲ್ಲ, ಅಂದರೆ ಟೋಲ್ ಹತ್ರ ಬಂದು ತುಂಬಾ ಟ್ರಾಫಿಕ್ ಇತ್ತು. ಇದನ್ನು ಮೂವ್ ಮಾಡಿ ಹೋಗೋ ಅಷ್ಟೊತ್ತಿಗೆ ಫಾರ್ಟಿ ಮಿನಿಟ್ಸ್ ಆಯಿತು ನಮಗೆ. ಸಿಟಿ ಸೆಂಟರ್ ಅಷ್ಟೇ ಅಲ್ಲ, ಈ ಟೋಲ್ಗಳ ಹತ್ರ ವೀಕೆಂಡಲ್ಲಂತೂ ಹೇಳೋಕ್ಕೆ ಆಗಲ್ಲ, ಮುಂದೆ ಹೋಗೋಕ್ಕೆ ಆಗೋದಿಲ್ಲ. ಈ ಪರ್ಟಿಕ್ಯುಲರ್ ಟೋಲ್ ಹತ್ರ ಇಷ್ಟು ರಶ್ ನಾನು ಯಾವತ್ತೂ ನೋಡಿರಲಿಲ್ಲ. ಶ್ರಾವಣ ಶನಿವಾರ ಅಂತನೋ ಅಥವಾ ವೀಕೆಂಡ್ ಅಂತನೋ ತುಂಬ ಟ್ರಾಫಿಕ್ ಇತ್ತು. ಆ ಟ್ರಾಫಿಕ್ಕಿಂದ ಹೋಗೋ ಟೈಮಲ್ಲೇ ನಾವು ಮಾತಾಡಿಕೊಂಡು ಡಿಮಾರ್ಟ್ಗೆ ಒಂದು ಸತಿ ಹೋಗಿ ಬರೋಣ, ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ಸು ಮತ್ತು ದೇವ್ರ ದೀಪದ ಎಣ್ಣೆ ಅದು ಇದು ಬೇಕಿತ್ತು ಅಂತ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಗೊತ್ತಲ್ಲ ಹೆಣ್ಮಕ್ಳು ಒಂದಂತ ಹೋಗ್ತೀವಿ, ಹತ್ತು ತರ್ತೀವಿ. ಇಲ್ಲೂ ಕೂಡ ಅದೇ ಆಯಿತು ನಮಗೆ. ನೋಡಿ ನಾವು ಏನೇನು ಶಾಪ್ ಮಾಡ್ತೀವಿ ಅಂತ.
ಇನ್ನು ನೆಲಮಂಗ್ಲದಲ್ಲಿರೋ ಡಿ ಮಾರ್ಟ್ ಕಲೆಕ್ಷನ್ಸ್ ಅಂತೂ ತುಂಬಾ ತುಂಬ ಚೆನ್ನಾಗಿದೆ. ಆರ್ಟಿಫಿಷಿಯಲ್ ಫ್ಲವರ್ಸಿಂದ ಹಿಡಿದು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ಮುಗಿಸ್ಕೊಂಡು ಬಿಲ್ ಮಾಡಿಸ್ಕೊಂಡು ಹೊರಟ್ವಿ ನಾವು. ಮೊದಲಿಗೆ ಹೋಗಿದ್ದು ನಮ್ಮ ಅಪ್ಪ ಅಮ್ಮ ಅವರ ಮನೆ ದೇವರು ಕರಿ ತಿಮ್ಮರಾಯ ಸ್ವಾಮಿ ಅಂತ ಬೇಗೂರು ಹತ್ರ ಇದೆ, ಟಿ ಬೇಗೂರು ಹತ್ರ ಇದೆ. ಅಲ್ಲೂ ಕೂಡ ಯಾವುದೋ ಪೂಜೆ ಮಾಡಿಸ್ತಾಯಿದ್ರು ಶ್ರಾವಣ ಶನಿವಾರ ಆಗಿರೋದ್ರಿಂದ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಮತ್ತು ಇದು ಮುಜರಾಯಿ ಇಲಾಖೆ ಆಗಿರೋದ್ರಿಂದ ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಆಗಲಿ ಮೊಬೈಲ್ ಫೋನ್ ಆಗಲಿ ಅಲೋಡ್ ಇರಲಿಲ್ಲ, ಫೋಟೋಗ್ರಫಿ ಇಲ್ಲ ಅಲೋಡ್ ಇರಲಿಲ್ಲ. ಸೊ ನಾನು ಹೊರಗಿಂದ ಮಾತ್ರ ಫೋಟೋಸ್ ತೊಗೊಂಡೆ. ಇಲ್ಲಿ ಅದೇ ಹೇಳಿದ್ನಲ್ಲ, ಪೂಜೆ ಮಾಡ್ತಾಯಿದ್ರು. ಲಾಸ್ಟಲ್ಲಿ ಗೋವಿಂದ ಗೋವಿಂದ ಅಂತ ಹೇಳ್ತಾರಲ್ಲ, ಅದೆಲ್ಲ ಮಾಡ್ತಾಯಿದ್ರು. ಅದನ್ನು ಮುಗಿಸ್ಕೊಂಡು ನಾವು ಗೊರವನಹಳ್ಳಿ ಹತ್ರ ಹೋದ್ವಿ. ಗೊರವನಹಳ್ಳಿ ಕೂಡ ಗೌರ್ಮೆಂಟ್ ಅಂಡರ್ ಇರೋದ್ರಿಂದ ಇಲ್ಲೂ ಕೂಡ ಯಾವುದೇ ರೀತಿ ಫೋಟೋಗ್ರಫಿ ಅಲೋಡ್ ಇರಲಿಲ್ಲ. ನಾನು ಹೊರಗಡೆ ನಿಂತ್ಕೊಂಡು ಫೋಟೋ ತೊಗೊಂಡೆ ಅಷ್ಟೇ. ಇನ್ನು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲ ಮುಗಿಸ್ಕೊಂಡು ಹೊರಗೆ ಬರ್ತಾ ಇದೆಲ್ಲ ನೋಡಿದ್ರು. ಕವಡೆ, ಕಮಲದ ಬೀಜ, ಗೋಮತಿ ಚಕ್ರ ಅಂತೆಲ್ಲ ನೋಡಿರ್ತೀರಲ್ಲ ಯೂಶ್ವಲಾಗಿ ಲಕ್ಷ್ಮೀ ಕೂರ್ಸೋರಿಗೆ ಇದೆಲ್ಲ ಗೊತ್ತಿರುತ್ತೆ. ನಮ್ಮಮ್ಮ ಅಂತೂ ಗೊರವನಹಳ್ಳಿಗೆ ಹೋದರೆ ಪ್ರತಿ ಸತಿ ಕೂಡ ತಗೋತಾರೆ. ಇನ್ನು ಗೊರವನಹಳ್ಳಿ ಕೂಡ ಮುಗಿಸ್ಕೊಂಡು ಮೈಮರಂಗ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲೇ ಸ್ವಲ್ಪ ಒಂದು ತರ್ಟಿ ಕಿಲೋಮೀಟರ್ಸ್ ರೌಂಡಲ್ಲಿದೆ. ಅಲ್ಲಿಂದ ಹೊರಟಾಗ ಎಷ್ಟು ಚೆನ್ನಾಗೆ ವ್ಯೂ ಇತ್ತು ಅಂದರೆ, ಪ್ರತಿ ಸತಿ ಗೊರವನಹಳ್ಳಿಗೆ ನಾವು ಹೋದಾಗ ಗ್ರೀನ್ರಿ ಅಷ್ಟೊಂದು ಇರ್ತಿರ್ಲಿಲ್ಲ. ಬಟ್ ಈ ಸಲ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ನೀವೇ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಊಟದ ಟೈಮ್ ಕೂಡ ಆಗಿತ್ತು ಅಂತ ನಾವು ವಿಷ್ಣುಪ್ರಿಯ ಉಡುಪಿ ಗ್ರ್ಯಾಂಡ್ ಅಂತ ಹೋಟೆಲ್ ಇದೆಯಲ್ಲ ರೆಸ್ಟೋರೆಂಟು, ಅಲ್ಲಿ ನಿಲ್ಲಿಸಿದ್ವಿ. ಬಟ್ ಅಲ್ಲೇನು ಅಷ್ಟು ಫುಡ್ಡು ನನಗೆ ಇಷ್ಟ ಆಗಲಿಲ್ಲ. ಸೊ ನಾನು ಅಲ್ಲೇನೂ ಕ್ಯಾಪ್ಚರ್ ಮಾಡಲಿಲ್ಲ. ಹೊರಗಡೆಯಿಂದ ನಿಮಗೆ ತೋರಿಸೋಣ ಅಂತ ಎರಡು ಫೋಟೋ ತೊಗೊಂಡೆ ಅಷ್ಟೇ. ಅಲ್ಲಿಂದ ಹೊರಟು ಮೈಮರಂಗ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ಹಿಮವದ್ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಇದೆಯಲ್ಲ ಮೈಸೂರು ನಿಯರಲ್ಲಿ, ಅದೇ ಥರ ಬೆಟ್ಟ ಇದು ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಟೆಂಪಲ್ಲು. ಯಾವ್ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತಲೂ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ನೋಡ್ಕೊಂಬನ್ನಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಮತ್ತು ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಇನ್ನೂ ಬೇಕು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಕಮೆಂಟ್ ಸೆಕ್ಷನ್ ಆನಲ್ಲೇ ಇರುತ್ತೆ.
ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ ಧನ್ಯವಾದ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಕೂಡ ಖುಷಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಇನ್ನು ಈ ದಿನ ಅಂತೂ ತುಂಬ ಚೆನ್ನಾಗಿ ಹೋಯಿತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಈ ವಿಡಿಯೋ ಹೇಗಿತ್ತು ಅಂತ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಿಮಗೆ ಎಂಟರ್ಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ವೀಡಿಯೋ ಜೊತೆಲಿ ಸಿಗ್ತೀನಿ. Bye, thanks for watching.